So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಂದು Day 3 morning vlog ಆಗಿರುತ್ತೆ. ಟೈಮ್ ಬಂದು 5:23 ಆಗಿದೆ. ಸೊ ಇವಾಗಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಗೀಝರ್ ಸ್ವಿಚ್ಚು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಬನ್ನಿ, ನೆಕ್ಸ್ಟು ನನ್ನ ಒಂದು ಮಾರ್ನಿಂಗ್ ರುಟೀನ್ ಇವತ್ತು ಹೇಗಿರುತ್ತೆ ಅಂತ ಹೇಳಿ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Zoozooದು ಹೊಸ ಬೊಂಬೆ ಆನಿ ಕವರೆಲ್ಲ ಎಳ್ಕೊಂಡು, ಸೋಫಾ ಕವರೆಲ್ಲ. ನಮ್ಮ Zoozoo ನೋಡಿ ಹೆಂಗೆ ಆಟಾಡ್ತಾ ಇದ್ದಾಳೆ. ಬಂಗಾರಿ, ಕೋಪ ಕೋಪ ಬಂತು ಬಂತು ಕೋಪ ಬಂತು ಕೋಪ. ಸೊ ಫೈನಲಿ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಕಸ ಗುಡಿಸಿ ಎಲ್ಲ ಮನೆಯೆಲ್ಲ ಒರೆಸ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಅದು ಕ್ಲೀನ್ ಮಾಡಿರೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ನೆಕ್ಸ್ಟು ಫ್ರೆಶ್ ಅಪ್ ಆಗಿ ಫಸ್ಟು ಪೂಜೆ ಮಾಡಿಕೊಂಡು ಆಮೇಲೆ ನಾನು ಟಿಫನ್ ಏನಾದ್ರು ಮಾಡ್ಕೊತೀನಿ. ಸೊ ಕಂಪ್ಲೀಟ್ಲಿ ಮನೆ ಕ್ಲೀನ್ ಆಗಿದೆ. ಸೊ ಟೈಮ್ ಬಂದು ಎಷ್ಟು, 6:20 ಆಗಿದೆ. ಸೊ ತಣ್ಣಗೆ ಗಾಳಿ ಬೇರೆ ಬೀಸ್ತಾ ಇದೆ. ಸೊ ನಾವಿಲ್ಲಿ ನಿಂತ್ಕೊಂಡ್ರೆ ಇವಳು ಇಲ್ಲಿ ಬಂದ್ಬಿಡ್ತಾಳೆ ಎತ್ಕೊಳ್ಳಿ ಅಂತ. ಎತ್ಕೊಂಡು ಇಲ್ಲಿ ಇವಳಿಗೆ ಬಾಲ್ಕನಿ ತೋರಿಸ್ಬೇಕು. ಬಾಲ್ಕನಿ ಬಾಲ್ಕನಿ ಹೋನಮ್ಮ. ಹ್ಞೂ.
ಸೊ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ, ಮನೆಯೆಲ್ಲ ಕ್ಲೀನ್ ಆಗಿದೆ. ಸ್ವಲ್ಪ ಹೂವು ಎಲ್ಲ ಇತ್ತಲ್ಲ, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮನೇಲಿದ್ದಿದ್ದು ಹೂವನ್ನು ಇತ್ತು, ಎಲ್ಲ ಅದನ್ನು ಬಳಸ್ಕೊಂಡು ಸ್ವಲ್ಪ ನಿನ್ನೆ ಈಚೆನೂ ತೊಗೊಂಡಿದ್ದೆ ಹೂವನ. ಸೊ ಅದಕ್ಕೆ ಎರಡೂ ಇಟ್ಕೊಂಡು ಪೂಜೆ ಮಾಡ್ಕೊಂಬೋಣ ಅಂತ. ಆ್ಯಕ್ಚುಲಿ ಬಿಡಿ ಹೂವು ತೊಗೊಂಡ್ಬಿಡ್ತೀನಿ ನಾನು, ಯಾಕಂದರೆ ಕ್ಲೀನಾಗಿ ಇಟ್ಕೋಬೋದು ಎಲ್ಲ ಕಡೆ. ಕಟ್ಟಿರೋ ಹೂವು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಶಾವಂತಿಗೆ ಹೂವು ಒಂಚೂರಿದೆ, ಮಲ್ಲಿಗೆ ಹೂವು, ಹಾಗೆ ಒಂದು ಸ್ವಲ್ಪ ರೋಸ್ ಇತ್ತು, ರೋಸನ್ನು ಕೂಡ ಇಟ್ಕೋತೀನಿ ನಾನು. ಸೊ ನೋಡಿ, ಇವತ್ತಿನ ಪೂಜೆಗೆ ಇಷ್ಟು ಹೂವು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಕ್ವಿಕ್ಕಾಗಿ ಹೂವು ಇಟ್ಕೊಂಬಿಡೋಣ ಬನ್ನಿ. ಸೊ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹೂವು ಎಲ್ಲ ದೇವರಿಗೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಈಚೆನೂ ಕೂಡ ಇಟ್ಕೊಂಡಿದ್ದೀನಿ ತುಳಸಿ ಗಿಡಕ್ಕೆ, ಹೊಸ್ಲಿಗೆ ಎಲ್ಲ.
ತಗೊಮ್ಮ, ಬೈ, ತಗೊಳೆ. ಸುಜು, ತಗೋ. ಬೇಡವಾ?
ಸೊ ಇವಾಗ ತಿಂಡಿಗೆ ಅವಲಕ್ಕಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವಲಕ್ಕಿ ಹಾಕೋತಾ ಇದ್ದೀನಿ. ಸ್ವಲ್ಪ ಇದರಲ್ಲಿ ಕಸ ಗಿಸ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿಕೊಂಡು ಲೈಕ್ ಸಿಂಪಲಾಗಿ ಮಾಡ್ಕೊತೀನಿ. ನಿಮ್ಗೆ ತೋರಿಸ್ತೀನಿ ನಾನು ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು.
ಸೊ ಇವಾಗ ಇದೊಂದೆರಡು ಸಲ ತೊಳೆದ್ಬಿಡ್ತೀನಿ. ತೊಳೆದ್ಬಿಟ್ಟು ನಾನು ಬೇರೆ ಏನು ಬೇಕೋ ಅದು ಕಟ್ ಮಾಡ್ಕೊತೀನಿ. ನೋಡಿ, ಹಂಗೂ ಕಸ ಇರುತ್ತದು, ಒಂದೆರಡು ಮೂರು ಸಲ ತೊಳ್ಕೊಬೇಕಾಗತ್ತೆ ನೋಡಿ. ಸೊ ಇವಾಗ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಳಕ್ಕೆ ಇಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಅವಲಕ್ಕಿನ ಇದು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ತೊಳೆದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಉಪ್ಪು ಮತ್ತು ಅರಿಶಿನ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಇವಾಗ ಬನ್ನಿ ಅವಲಕ್ಕಿನ ರೆಡಿ ಮಾಡ್ಕೊಳ್ಳೋಣ. ಸೊ ಇವಾಗ ಎಣ್ಣೆ ಕಾದಿದೆ, ಇದಕ್ಕೆ ನಾನು ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸಣ್ಣ ಉರಿ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು. ಇದು ನೋಡಿ, ಇವಾಗ ಇಲ್ಲಿ ಕ್ರಿಸ್ಪಿ ಆಗಬೇಕಿದು, ಅಲ್ಲಿ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಇನ್ನೇನು ಆಗ್ತಾ ಬರ್ತಾಯಿದೆ. ಸೊ ಈ ಸ್ಟೇಜಲ್ಲಿ ನಾನು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಇವೆರಡೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಜೋರ ಉರಿ ಮಾಡಬೇಡಿ, ಸಣ್ಣ ಉರಿ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು. ಇವಾಗ ಇದಕ್ಕೆ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಈರುಳ್ಳಿ ಟೊಮೆಟೊನೂ ಹಾಕ್ಕೋಬೋದು. ಇಲ್ಲಿ ಜಸ್ಟ್ ನಾನು ಸಿಂಪಲಾಗಿ ಈರುಳ್ಳಿ ಹಾಕ್ಕೊಂಡು ಅವಲಕ್ಕಿನ ಮಾಡ್ಕೋತಾ ಇದ್ದೀನಿ. ಇವಾಗ ಬೇಕಾದ್ರೆ ನೀವು ಸ್ವಲ್ಪ ಜೋರ ಉರಿ ಮಾಡಿಕೊಂಡು ಫ್ರೈ ಮಾಡ್ಕೋಬೋದು. ಸೊ ಇವಾಗ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಆದಮೇಲೆ ಅವಲಕ್ಕಿನ ಹಾಕೋತೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಈ ಸ್ಟೇಜಲ್ಲಿ ನೆನೆಸಿ ತೊಳೆದಿರೋಂತಹ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕಂದರೆ ತರಕಾರಿ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಇವಾಗ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಜಸ್ಟ್ ಅವಲಕ್ಕಿ ಸಿಂಪಲ್ಲಾಗಿ ಈರುಳ್ಳಿ ಹಾಕ್ಕೊಂಡು ಮಾತ್ರನೇ ಮಾಡ್ಕೋತಾ ಇರೋದು. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಉಪ್ಪು, ಅರಿಶಿನ, ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇಲ್ಲಾಂದರೆ ಉಪ್ಪು ಉಪ್ಪು ಥರ ಒಂದೇ ಕಡೆ ಇದಾಗ್ಬಿಟ್ಟು ಉಪ್ಪು ಉಪ್ಪು ಥರ ಆಗಿಬಿಡುತ್ತೆ. ಆ್ಯಂಡ್ ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಇನ್ನೊಂದು ಮಿಕ್ಸ್ ಮಾಡಿಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅವಲಕ್ಕಿ ತೀರಾ ನೆನೆಸ್ಬಿಟ್ರೆ ಫುಲ್ಲು ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ತೊಳೆದ್ಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಬಿಟ್ರೆ ಅದು ನೀರು ಎಲ್ಲ ಕ್ಲೀನಾಗಿ ಬಸಿದ್ಬಿಟ್ಟು ಪ್ಲೇಟಿಗೆ ಬಗ್ಗಿಸ್ಕೊಂಡ್ರೆ ಕ್ಲೀನಾಗಿ ಅದು ಆರ್ಕೊಂಡಿರುತ್ತೆ. ಆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ಸಿಂಪಲ್ ಆ್ಯಂಡ್ ಟೇಸ್ಟಿ ಅವಲಕ್ಕಿ ಉಪ್ಪಿಟ್ಟು ರೆಡಿ ಆಗಿದೆ ನೋಡಿ. ಸೊ ಸಖತ್ತಾಗಿ ಬಂದಿದೆ ಟೇಸ್ಟು ಕೂಡ. ಸೊ ನೆಕ್ಸ್ಟು ವಾಟರ್ಮೆಲನ್ ಇದೆ, ವಾಟರ್ಮೆಲನ್ ಕಟ್ ಮಾಡ್ಕೊತೀನಿ ಬನ್ನಿ. ಕಟ್ ಮಾಡಿಕೊಂಡು ಇವಾಗ ಬ್ರೇಕ್ಫಾಸ್ಟಿಗೆ ನಾನು ವಾಟರ್ಮೆಲನ್ನು ಮತ್ತು ಬನಾನ ತಿನ್ಕೊತೀನಿ, because ರಾತ್ರಿ ಹೆವಿ ಆಗಿತ್ತು ಊಟ, ಅದಕ್ಕೋಸ್ಕರ. ಬನ್ನಿ ವಾಟರ್ಮೆಲನ್ನ ಕಟ್ ಮಾಡ್ಕೊಳ್ಳೋಣ. ಸೊ ಬ್ರೇಕ್ಫಾಸ್ಟ್ ಬಂದು ನಾನಿವತ್ತು ಬಾಳೆಹಣ್ಣು, ಡ್ರೈ ಫ್ರೂಟ್ಸು ಮತ್ತು ವಾಟರ್ಮೆಲನ್ ತಿಂತಾಯಿದ್ದೀನಿ. ಸ್ವಲ್ಪ ನೈಟು ಹೆವಿ ಆಗಿದ್ದರೆ ಊಟ ಈ ಥರ ಏನಾದ್ರು ತಿನ್ಕೊತೀನಿ. ಆ್ಯಂಡ್ ಇಲ್ಲಿ ಡಬ್ಬಿಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಡಬ್ಬಿಗೆ ಅವಲಕ್ಕಿ ಮತ್ತು ಬಾಳೆಹಣ್ಣು.
ಸೊ ಇದಾಗಿತ್ತು ನನ್ನ ಡೇ 3ನ ಮಾರ್ನಿಂಗ್ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Bye.